ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕೊನೆ ತನಕನೂ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಬನ್ನಿ, ಏನಪ್ಪ ಇದು ಜೀನಿ ಸ್ಲಿಮ್ ತೋರಿಸ್ತಾ ಇದ್ದಾರೆ ಅಂತೀರಾ? ಹೌದು ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಪೆಷಲ್ ಅಂತಲೇ ಹೇಳ್ತೀನಿ. ಏಕೆ ಅಂದರೆ ನಾನು ಜೀನಿ ಸ್ಲಿಮ್ಮಿನ ಒಂದು ಯಾವ ರೀತಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಒಂದು ಶಾರ್ಟ್ ವಿಡಿಯೋವನ್ನು ಶೇರ್ ಮಾಡಿದ್ದೆ. ಆ ಒಂದು ಶಾರ್ಟ್ ವಿಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ, ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಆಮೇಲೆ ಲೈಕ್ಸ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ, ಶೇರ್ ಅಂತೂ ತುಂಬಾ ಆಗಿದೆ ಅಂತಲೇ ಹೇಳ್ಬೋದು. ನನಗೆ ಒಂದು ಆಶ್ಚರ್ಯ ಆಯಿತು, ಇಷ್ಟೊಂದು ಶೇರ್ ಯಾರು ಮಾಡ್ಕೊಂಡಿದ್ದಾರಪ್ಪ ಅಂತಲೂ ನನಗೆ ಅನ್ನಿಸ್ತು. ಅಷ್ಟೊಂದು ಶೇರ್ ಆಗಿದೆ ಆ ಒಂದು ವಿಡಿಯೋ, ತುಂಬ ಖುಷಿ ಆಯಿತು ನನಗೆ. ಆಮೇಲೆ ಅದರಲ್ಲಿ ಒಂದು ಸ್ವಲ್ಪ ಕ್ವಶನ್ ಕಮೆಂಟನ್ನು ಕೇಳಿದರು, ಏನಂದರೆ ಈ ಜೀನಿ ಸ್ಲಿಮ್ ಕುಡಿದ್ರೆ ವೆಯ್ಟ್ ಲಾಸ್ ಆಗುತ್ತಾ, ವೆಯ್ಟ್ ಕಡಿಮೆ ಆಗ್ತೀವಾ ಅನ್ನೋದು ಒಂದು, ಎರಡನೇದು ಎಲ್ಲಿ ಸಿಗುತ್ತೆ, ಇನ್ನು ಮೂರನೇದು ಬಂದುಬಿಟ್ಟು ಈ ಜೀನಿ ಸ್ಲಿಮ್ಮನ್ನು ಕುಡಿದಾಗ ಊಟ ಮಾಡಬೇಕಾ ಮಾಡಬಾರ್ದಾ, ಅಥವಾ ರಾತ್ರಿ ಇದನ್ನು ಕುಡಿದಾಗ ಊಟ ಸ್ಕಿಪ್ ಮಾಡಬೇಕಾ, ಅಥವಾ ರಾತ್ರಿ ಕುಡಿದು ಊಟ ಮಾಡಬೇಕಾ ಅಂತ ಕೆಲವೊಂದು ಇದು ಒಂದು ಕಮೆಂಟ್ಸನ್ನು ಕೇಳಿದ್ದೀರಾ. ಸೊ ಅದಕ್ಕೆ ಒಂದು ಕ್ಲಾರಿಟಿ ಸಿಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಜೀನಿ ಸ್ಲಿಮ್ಮನ್ನು ನಾನು ಮೇ 30ನೇ ತಾರೀಕು ತೊಗೊಳೋದಕ್ಕೆ ಶುರು ಮಾಡಿದ್ದೆ. ಆವತ್ತಿನ ವೆಯ್ಟ್ ಎಷ್ಟಿತ್ತು ಅಂತಲೂ ಸಹ ನಾನು ಹಾಕ್ತೀನಿ ನೋಡಿ. ಆಮೇಲೆ ಬಂದುಬಿಟ್ಟು ಮೇ 30ರಿಂದ ಜೂನ್ 30ರ ತನಕ ಒಂದು ತಿಂಗಳು ನನ್ನ ಒಂದು ಟಾರ್ಗೆಟ್ ಇತ್ತು, ಎಷ್ಟು ಕಡಿಮೆ ಆಗಿದ್ದೀನಿ ಅಂತ ನೋಡಿ. ಮೇ 30ನೇ ತಾರೀಕು ಇಷ್ಟಿದ್ದೆ ನಾನು, 80 kg 400 gram ಇದ್ದೆ ನಾನು. ಸೊ ಜೂನ್ 30ಕ್ಕೆ ಎಷ್ಟಾಗಿದ್ದೀನಿ ಅನ್ನೋದನ್ನು ಸಹ ಹೇಳ್ತೀನಿ. ಆಮೇಲೆ ಒಂದು ತಿಂಗಳು ಬಂತೋ ಇಲ್ವೋ ಅನ್ನೋದನ್ನು ಸಹ ಹೇಳ್ತೀನಿ. ಈ ಒಂದು ಜೀನಿ ಸ್ಲಿಮ್ 1 kg powder ಇದು. ಆಮೇಲೆ ಇದ್ರ ಅಮೌಂಟ್ ಎಷ್ಟು ಅಂತಲೂ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಈ ರೀತಿಯಲ್ಲಿ ಇರುತ್ತೆ ಜೀನಿ ಸ್ಲಿಮ್ ಪೌಡರು. ಇದು ಯಾವುದೇ ರೀತಿಯಾದಂಥ ಒಂದು ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಆಮೇಲೆ ನ್ಯಾಚುರಲ್ ಆಗಿರುತ್ತೆ. ನಾವು ಪ್ರತಿನಿತ್ಯ ತಿನ್ನುವಂತಹ ಬೇಳೆ ಕಾಳುಗಳು ಎಲ್ಲ ಪ್ರತಿಯೊಂದು ಕಾಳು ಬೇಳೆಗಳು, ಆಮೇಲೆ ಸಿರಿಧಾನ್ಯಗಳಿಂದ, ಆಮೇಲೆ ಡ್ರೈ ಫ್ರೂಟ್ಸ್ಗಳನ್ನು ಇವೆಲ್ಲವೂ ಸೇರಿಸ್ಬಿಟ್ಟು ನಮಗೆ ಒಂದು ಪ್ರತಿನಿತ್ಯ ಎಷ್ಟು ಕ್ಯಾಲೋರೀಸ್ ಬೇಕು, ಎಷ್ಟು ಪ್ರೋಟೀನ್ಸ್ ಬೇಕು ಅನ್ನೋದ್ರ ಮೇಲೆ ಇದನ್ನು ಒಂದು ಇದು ಮಾಡಿರ್ತಾರೆ. ಹಾಗಾಗಿಬಿಟ್ಟು ನಮ್ಮ ಒಂದು ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ನಾನು ತೊಗೊಂಡಿದ್ದೀನಿ, ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ತುಂಬಾ ಒಂದು ಇದರಿಂದ ಬೆನಿಫಿಟ್ ಆಗಿದೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ನಾನು ಈ ಜೀನಿ ಸ್ಲಿಮ್ ನೋಡಿ ಈ ರೀತಿಯಾಗಿರುತ್ತೆ ಪೌಡರು. ಇದನ್ನು ಮಾಡೋದು ಹೇಗೆ ಅಂತ ನಾನು ಶಾರ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬೇಕಾದರೆ ನೆಕ್ಸ್ಟು ಒಂದು ವೀಡಿಯೋದಲ್ಲೂ ಸಹ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಸಹ ಶೇರ್ ಮಾಡ್ತೀನಿ. ಆಮೇಲೆ ಇದನ್ನು ಇದರಲ್ಲಿ ಕೊಟ್ಬಿಟ್ಟಿರ್ತಾರೆ, ಏನು ಅಂದರೆ ದಿನಕ್ಕೆ 2 ಬಾರಿ ಇದನ್ನು ಸೇವನೆಯನ್ನು ಮಾಡಬೇಕು ಅಂತಲೂ ಸಹ ಇದನ್ನ ಕೊಟ್ಟಿರ್ತಾರೆ. ಬೆಳಿಗ್ಗೆ ಮತ್ತು ಬೆಳಗ್ಗೆ ತಿಂಡಿ ಬದಲಾಗಿ, ಆಮೇಲೆ ರಾತ್ರಿ ಊಟದ ಬದಲಾಗಿ ತೊಗೋಬೇಕು ಅಂತಲೂ ಸಹ ಇದರಲ್ಲಿ ಹೇಳಿರ್ತಾರೆ. ಖಂಡಿತವಾಗಿಯೂ ಒಳ್ಳೆಯ ಒಂದು ಫೀಲ್ ಕೊಡುತ್ತೆ ಇದನ್ನು ಕುಡಿದಾಗ. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸು ಏನೂ ಆಗೋದಿಲ್ಲ, ತುಂಬ ಒಂದು ಎನರ್ಜಿಯಾಗಿರುತ್ತೆ ಅಂತ ಹೇಳ್ಬೋದು. ನನಗೆ ಇದನ್ನು ತೊಗೊಳೋದಕ್ಕಿಂತ ಮುಂಚೆ ಆಮೇಲೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಯಾವುದೇ ರೀತಿಯಾದಂಥ ಇದು ಪ್ರಮೋಷನ್ನು ಆ ಥರ ಇಲ್ಲ, ನನ್ನ ಒಂದು ಅನುಭವ ಆಮೇಲೆ ಕಮೆಂಟ್ಸನ್ನು ಕೇಳಿದ್ರಿ ನೋಡಿ, ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ.
ಮತ್ತು ಬಂದುಬಿಟ್ಟು ತಗೊಳ್ಳುವಾಗ ತುಂಬ ಒಂದು ಎನರ್ಜಿ ಆಗಿರುತ್ತೆ. ಸುಸ್ತು ಅದೆಲ್ಲ ನನಗೆ ಫಸ್ಟೆಲ್ಲ ಸುಸ್ತಾಗ್ತಾಯಿತ್ತು. ಆ ಸುಸ್ತು ಎಲ್ಲನೂ ಸಹ ಕಡಿಮೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಒಂದು ರೀತಿಯಲ್ಲಿ ಲೈಟ್ ಫೀಲ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು ಇದನ್ನು ಕುಡಿಯುವಾಗ. ನಾನು ಮೇ 30ರಿಂದ ಜೂನ್ 30 ತನಕ ತೊಗೊಳ್ಬೇಕು ಅಂತ ಇದ್ದೆ. ಆದರೆ ಈ ಒಂದು ಪೌಡರ್ ನನಗೆ ಬಂದಿದ್ದು ಬರೀ 24 ದಿನ ಅಷ್ಟೇ ಸ್ನೇಹಿತರೆ. ಏಕೋ ಗೊತ್ತಿಲ್ಲ, ನಾನು ಮಾಡುವಾಗ ಇದರಲ್ಲಿ 1.5 ಸ್ಪೂನು ಹಾಕ್ಬಿಟ್ಟು ಆಮೇಲೆ ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನು ಸಹ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾನು 1.5 ಸ್ಪೂನ್ ಹಾಕಬೇಕು ಅಂತ ಹೇಳಿದರು. ನಾನು ಹೆಚ್ಚು ಕಡಿಮೆ 1.5 2 ಸ್ಪೂನ್ ಈ ಥರ ಎಲ್ಲ ಹಾಕ್ತಾಯಿದ್ದೆ. ಹಾಗಾಗಿ ಏನೋ ಗೊತ್ತಿಲ್ಲ, ಬರೀ 25 ದಿನನೋ ಅಥವಾ ಒಂದು ಸ್ವಲ್ಪ 1 ಸ್ಪೂನಷ್ಟು ಉಳಿದಿತ್ತು. 26 ದಿನ ಬಂತಷ್ಟೇ. ನಾನು ಕುಡಿದಿದ್ದು 26 ದಿನ ಮಾತ್ರ. 1 kg ಒಂದು ಏನು ಹೇಳ್ತೀವಿ ಈ ಡಬ್ಬಿಯಲ್ಲಿರುವಂಥದ್ದು 1 kg powder ಬರೀ 26 ದಿನ ನನಗೆ ಬಂದಿದೆ. ಸೊ 26 ದಿನಕ್ಕೇ ನಾನು ಎಷ್ಟು ವೆಯ್ಟ್ ಕಡಿಮೆ ಆಗಿದ್ದೀನೋ ಇಲ್ವೋ ಅನ್ನೋದನ್ನು ನಾನು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಜೀನಿ ಸ್ಲಿಮ್ಮು ಕುಡಿಯುವಾಗ ಒಂದು ರೀತಿ ತುಂಬಾ ಒಳ್ಳೆಯ ಏನು ಹೇಳ್ತೀವಿ ಎನರ್ಜಿಯಾಗಿರ್ಬೋದು. ಆಮೇಲೆ ಯಾವುದೇ ರೀತಿಯಾದಂಥ ಸುಸ್ತು ಆ ಥರ ಎಲ್ಲ ಇದ್ರೂ ಸಹ ಕಡಿಮೆ ಆಗುತ್ತೆ. ಆಮೇಲೆ ಈ ಜೀನಿ ಸ್ಲಿಮ್ಮು ಮಾಡೋದು ಅಷ್ಟೇ, ಅದರಲ್ಲಿ ಯಾವ ರೀತಿ ಮಾಡೋದು ಅಂತಲೂ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಬೇಕಾದರೆ ರುಚಿಗೆ ಉಪ್ಪು ಅಥವಾ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಆಮೇಲೆ ಏನು ಈ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನುವಂಥವ್ರು ಏನನ್ನು ಸಹ ಸೇರಿಸ್ಕೊಳ್ದೆ ಕುಡಿಯೋದು ತುಂಬಾ ಒಳ್ಳೆಯದು. ಆಮೇಲೆ ಬರೀ ಜೀನಿ ಸ್ಲಿಮ್ ಕುಡಿದುಬಿಟ್ಟು ನಾವು ಎಲ್ಲ ಚೆನ್ನಾಗಿ ತಿಂತೀವಿ, ಚೆನ್ನಾಗಿ ಊಟ ಮಾಡ್ತೀವಿ ಅಂತಂದರೆ ಖಂಡಿತವಾಗಿಯೂ ತೂಕ ಕಡಿಮೆ ಆಗೋದಿಲ್ಲ ಸ್ನೇಹಿತರೆ. ಈ ಜೀನಿ ಸ್ಲಿಮ್ ಕುಡಿದಾಗ ಒಂದು ಸ್ವಲ್ಪ ನಾವು ಡಯಟನ್ನು ಸಹ ಫಾಲೋ ಮಾಡಬೇಕಾಗುತ್ತೆ. ಅಂದರೆ ಎಣ್ಣೆ ಪದಾರ್ಥಗಳ ಕರೆದಿರುವಂಥವನ್ನ ಕಡಿಮೆ ಮಾಡಬೇಕು, ತಿನ್ನೋದನ್ನು ಬಿಡಬೇಕು, ಬೇಕ್ರಿ ಐಟಮ್ಸ್ಗಳನ್ನ ತಿನ್ನೋದನ್ನು ಬಿಡಬೇಕು. ಆಮೇಲೆ ಅನ್ನ ಅಂತೂ ನಾನಂತೂ ಫುಲ್ ಸ್ಕಿಪ್ ಮಾಡೇ ಬಿಟ್ಟಿದ್ದೆ. ಸ್ಕಿಪ್ ಅಂದರೆ ಕಡಿಮೆ ಪ್ರಮಾಣದಲ್ಲಿ ನಾನು ಅನ್ನ ಫಸ್ಟಿಗೆ ನಾನು ಮೊದಲು ಅಷ್ಟೇ ಅನ್ನ ಊಟ ಮಾಡುವಂಥದ್ದು ಕಡಿಮೆ, ವೈಟ್ ರೈಸು. ಇದನ್ನು ಕುಡಿಯೋದಕ್ಕೆ ಶುರು ಮಾಡಿದ್ಮೇಲೆ ತುಂಬಾ ಕಡಿಮೆ ಮಾಡಿದೆ ನಾನು. ಕಡಿಮೆ ಅನ್ನೋದಕ್ಕಿಂತ ತಿನ್ನೋದನ್ನೇ ಬಿಟ್ಟೆ ಅಂತ ಹೇಳ್ಬೋದು. ಆದರೆ ಒಂದು 2 ಸಾರಿ ಅನಿವಾರ್ಯವಾಗಿ ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪ್ರಸಾದ ರೂಪವಾಗಿ ಅಂತಂದು ಹೇಳ್ಬಿಟ್ಟು ಅನ್ನ ಸಾರನ್ನು ಊಟ ಮಾಡಿದ್ದೆ ನಾನು. ಸ್ವಲ್ಪ ಪ್ರಮಾಣದಲ್ಲಿ ಊಟ ಮಾಡಿದ್ದೆ. ಅಷ್ಟು ಬಿಟ್ಟರೆ ಅನ್ನ ಅಂತೂ ಊಟನೇ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಅದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ಆ ಕಾರ್ಬೋಹೈಡ್ರೇಟ್ಸೇ ನಮ್ಮ ಒಂದು ದೇಹದಲ್ಲಿ ಒಂದು ಶುಗರು, ಕಾರ್ಬೋಹೈಡ್ರೇಟ್ಸು, ಮೈದಾ ಇದೆಲ್ಲನೂ ಸಹ ಒಂದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಆ ಫ್ಯಾಟ್ ಜಾಸ್ತಿ ಆದಾಗಲೇ ನಮ್ಮ ಒಂದು ಬಾಡಿ ಅನ್ನುವಂಥದ್ದು ವೆಯ್ಟ್ ಗೇನ್ ಆಗುತ್ತೆ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಾವು ಈ ರೀತಿ ಇರುವಂತಹ ಒಂದು ಪದಾರ್ಥಗಳನ್ನ ತಿನ್ನೋದನ್ನು ಕಡಿಮೆ ಮಾಡಬೇಕು. ಆಮೇಲೆ ಇದನ್ನು ಕುಡಿದಾಗ ಖಂಡಿತವಾಗಿಯೂ ನಾನು ಬೆಳಗ್ಗೆ ಮತ್ತು ಸಂಜೆ ಕುಡಿತಾ ಇದ್ದೆ, ರಾತ್ರಿ ಕುಡಿತಾ ಇದ್ದೆ. ಕುಡಿದಾಗ ಖಂಡಿತವಾಗಿಯೂ ಫಸ್ಟು ಕುಡಿಯುವಾಗ ಒಂದು ಸ್ವಲ್ಪ ಹೊಟ್ಟೆ ಹಸಿವು ಅಂತ ಅನಿಸುತ್ತೆ. ಯಾಕೆಂದರೆ ನಾವು ಮೊದಲೆಲ್ಲ ಚೆನ್ನಾಗಿ ತಿಂತಾ ಇರ್ತೀವಿ ನೋಡಿ. ಹಾಗಾಗಿಬಿಟ್ಟು ನಾನು ಏನು ಮಾಡ್ತಾಯಿದ್ದೆ ಅಂದರೆ ನಾನು ತಿನ್ನುವಂಥದ್ದು ಪ್ರಮಾಣನ ಕಡಿಮೆ ಮಾಡ್ಕೊಳ್ತಾ ಇದ್ದೆ. ಅಂದರೆ 2 ಚಪಾತಿ ತಿನ್ನೋ ಟೈಮ್, 2 ಚಪಾತಿ ತಿಂತಾ ಇದ್ದೆ ಅಂದರೆ 1 ಚಪಾತಿ ಇದನ್ನು ಕುಡಿದುಬಿಟ್ಟು ಒಂದು ಲೋಟನ ಸ್ವಲ್ಪ ಒಂದು ಗಂಟೆ ಆದಮೇಲೆ ಒಂದು ಚಪಾತಿಯನ್ನು ತಿಂತಾಯಿದ್ದೆ. ಮಧ್ಯಾಹ್ನ ಮಾಮೂಲು 2 ಚಪಾತಿ, ಸ್ವಲ್ಪ ಪಲ್ಯನೋ ಸಾಂಬಾರು ಆ ಥರ. ಆಮೇಲೆ ಅನ್ನ ಅಂತೂ ತಿಂತಾ ಇರಲಿಲ್ಲ. ಇನ್ನು ರಾತ್ರಿ ಬಂದುಬಿಟ್ಟು ಇದನ್ನು ಕುಡಿದಾಗ ಒಂದೆರಡು ದಿವಸ ನನಗೆ ಹೊಟ್ಟೆ ಹಸಿವು ಅಂತ ಅನ್ನಿಸ್ತು ಅಂದ್ಬಿಟ್ಟು ಒಂದು ಲೋಟ ಇದನ್ನು ಕುಡಿದುಬಿಟ್ಟು ಒಂದು ಚಪಾತಿಯನ್ನು ತಿಂತಾಯಿದ್ದೆ ನಾನು. ಮುದ್ದೆ ಆದರೆ ಅರ್ಧ ಮುದ್ದೆಯನ್ನು ಊಟ ಮಾಡಿದೆ. ಆ ನಂತರ ಫುಲ್ಲು ರಾತ್ರಿ ಇದನ್ನು ಕುಡಿದ ಮೇಲೆ ಊಟವನ್ನು ಸ್ಕಿಪ್ ಮಾಡಿದೆ. ಏನು ನನಗೇನೂ ಸುಸ್ತು ಆ ಥರ ಅನ್ನಿಸ್ತಾ ಇಲ್ಲ. ಇದನ್ನು ಕುಡಿದುಬಿಟ್ಟು ಯಾವುದೇ ರೀತಿಯಾದಂಥ ಊಟ ಏನೂ ಸಹ ಮಾಡ್ತಾ ಇರಲಿಲ್ಲ ರಾತ್ರಿ ನಾನು. ಆಮೇಲೆ ಇದನ್ನು ಕುಡಿದುಬಿಟ್ಟು ಖಂಡಿತವಾಗಿ ಒಂದು 20ರಿಂದ 30 ನಿಮಿಷ ವಾಕ್ ಮಾಡಲೇಬೇಕು, ಅಥವಾ ಏನಾದರೂ ಸಿಂಪಲ್ ಆಗಿರುವಂಥ ಎಕ್ಸಸೈಸ್ಗಳನ್ನು ಮಾಡಬೇಕು. ಆಮೇಲೆ ವಾಕಿಂಗ್ ಅಂತೂ ಎಕ್ಸಸೈಸ್ ಮಾಡಲಿಲ್ಲ ಅಂದ್ರೂ ಸಹ ವಾಕಿಂಗ್ ಮಾಡಬೇಕು. ಇಲ್ಲಪ್ಪ ನಾವು ಏನು ಮಾಡೋದಿಲ್ಲ, ಸುಮ್ಮನೆ ಕುಡಿದು ಹಾಗೆ ಕೂರ್ತೀವಿ ಅಂದರೆ ಖಂಡಿತವಾಗಿಯೂ ವೆಯ್ಟ್ ಅನ್ನುವಂಥದ್ದು ಲಾಸ್ ಆಗೋದಿಲ್ಲ. ಹಾಗಾಗಿಬಿಟ್ಟು ನಾವು ಒಂದು ನಮ್ಮ ಒಂದು ಏನು ಹೇಳ್ತೀವಿ, ಪ್ರತಿನಿತ್ಯ ನಮ್ಮ ಒಂದು ದಿನಚರಿಯನ್ನು ನಾವು ಒಂದು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ. ತಿನ್ನುವಂಥದ್ದನ್ನ ನಾವು ಮೊದಲೆಲ್ಲ ಯಾವ ರೀತಿ ತಿಂತಾ ಇರ್ತೀವಿ ನೋಡಿ, ಎಲ್ಲ ಪ್ರಮಾಣನೂ ಸಹ ಕಡಿಮೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ವೆಯ್ಟ್ ಅನ್ನುವಂಥದ್ದು ಲಾಸ್ ಆದೇ ಆಗುತ್ತೆ. ಇದು ಒಂದು ಒಳ್ಳೆಯ ಒಂದು ಎನರ್ಜಿಯಾಗಿ ನಮ್ಮ ಒಂದು ದೇಹಕ್ಕೆ ಎಷ್ಟು ಬೇಕೋ ಪ್ರತಿನಿತ್ಯ. ಯಾಕೆಂದರೆ ನಾವು ಎಲ್ಲ ರೀತಿಯಾದಂಥ ಕಾಳು ಬೇಳೆಗಳನ್ನು ನಾವು ತಿನ್ನೋದಕ್ಕಾಗೋದಿಲ್ಲ. ಒಂದು ದಿವಸಕ್ಕೆ ಒಂದು ಸರಿಗೆ ಒಂದೇ ರೀತಿಯಾದಂಥ ಕಾಳಿಂದಲೋ ಅಥವಾ ಪಲ್ಯ ಆಗಿರ್ಬೋದು, ಸಾಂಬಾರಾಗಿರ್ಬೋದು, ಒಂದು ರೀತಿಯಾದಂಥ ತರಕಾರಿಯನ್ನು ಉಪಯೋಗಿಸಿರ್ತೀವಿ. ಆದರೆ ಇದರಲ್ಲಿ ಒಂದು 10-12 ರೀತಿಯಾದಂಥ ಕಾಳುಗಳು, ಬೇಳೆಗಳು, ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸ್ ಎಲ್ಲನೂ ಯೂಸ್ ಮಾಡಿರೋದ್ರಿಂದ ನಮಗೊಂದು ಎನರ್ಜಿ ಅನ್ನುವಂಥದ್ದು ಸಿಗುತ್ತೆ ಅಂತ ಹೇಳ್ಬೋದು. ಖಂಡಿತವಾಗಿಯೂ ನನಗೊಂದು ಎಫೆಕ್ಟಿವ್ ಆದಂಥ ರಿಸಲ್ಟ್ ಸಿಕ್ತು. ಇದನ್ನೆಲ್ಲ ಮೊದಲೆಲ್ಲ ಅಡ್ವರ್ಟೈಸಲ್ಲಿ ನೋಡುವಾಗ ಏನು ಹೇಳ್ತಾಯಿದ್ರು ಅಂದರೆ 5ರಿಂದ 6 ಕೆಜಿ ಕಡಿಮೆ ಆಗ್ತಾರೆ, 5ರಿಂದ 6 ಕೆಜಿ ಕಡಿಮೆ ಆಗ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಹೇಗೆ ಕಡಿಮೆ ಆಗ್ತಾರೋ ಏನೋ ನನಗೆ ಗೊತ್ತಿರಲಿಲ್ಲ. ನಾನು ಕಡಿಮೆ ಆಗಿರೋದು ಎಷ್ಟು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಆಮೇಲೆ ಇದನ್ನು ಕುಡಿದ್ಮೇಲೆ ಅಂದರೆ ಎಕ್ಸಸೈಸು ಅದೆಲ್ಲ ಚೆನ್ನಾಗಿ ಮಾಡಿದರೆ ಖಂಡಿತವಾಗಿಯೂ ಆಗ್ಬೋದೇನೋ ಗೊತ್ತಿಲ್ಲ. ಅಂದರೆ ಒಳ್ಳೆಯ ಒಂದು ರಿಸಲ್ಟ್ ಕೊಡ್ತು ಅಂತಲೇ ಹೇಳ್ಬೋದು. ಸಾಕು, ಒಂದು ತಿಂಗಳು ಅಥವಾ 25 ದಿನದಲ್ಲಿ ನಮಗೆ ಒಂದು ಒಳ್ಳೆಯ ರೀತಿಯಾದಂಥ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿಬಿಟ್ಟು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಎಲ್ಲಿ ಸಿಗುತ್ತೆ ಇದರ ಅಮೌಂಟ್ ಅಂದರೆ, ಇದರ ಅಮೌಂಟ್ ಬಂದುಬಿಟ್ಟು 1539 ರೂಪಾಯಿ ಇದು. ನಾನು ಬಂದುಬಿಟ್ಟು ನ್ಯಾಷನಲ್ ಮಾರ್ಕೆಟ್ ಅಂತಂದಿದೆ, ಅಲ್ಲಿ ತೊಗೊಂಡು ಬಂದಿದ್ದೆ. ಆಮೇಲೆ ಸೂಪರ್ ಮಾರ್ಕೆಟ್ಗಳು ಅಲ್ಲೆಲ್ಲನೂ ಸಿಗೋದಿಲ್ಲ, ಕೆಲವೊಂದು ಸ್ಟೋರ್ಗಳಲ್ಲಿ ಮಾತ್ರ ಸಿಗುತ್ತೆ, ಅವೈಲೇಬಲ್ ಇರುತ್ತೆ ಇದು.
ಇನ್ನು ಆನ್ಲೈನಲ್ಲಾದರೆ
ಇನ್ನು ಆನ್ಲೈನಲ್ಲಿ 1839 ರೂಪಾಯಿ ತೊಗೊಳ್ತಾರಂತೆ. ಹಾಗಾಗಿಬಿಟ್ಟು ಇನ್ನು 300 ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 1539 ರೂಪಾಯಿ ಇತ್ತು. ನಾನು ಹೇಳಿದ್ನಲ್ವ, ನ್ಯಾಷನಲ್ ಮಾರ್ಕೆಟಲ್ಲಿ ತೊಗೊಂಡಿದ್ದೆ. ಮತ್ತು ಇನ್ನೊಂದು ಸಾರಿ ನಂದು ಪೂರ್ತಿಯಾಗಿ ಖಾಲಿ ಆದಮೇಲೆ ಮತ್ತೆ ತೊಗೊಳ್ಳೋಣ ಅಂತ ಹೋದಾಗ ಖಂಡಿತವಾಗಿ ಅವರಿಲ್ಲ. ನಾವೊಂದು ಕೆಲವೊಂದು ಸ್ಟಾಕ್ ಅಂದರೆ ಒಂದು 2-3 ಪೀಸ್ಗಳನ್ನು ತರಿಸಿರ್ತೀವಿ, ತಂದ ತಕ್ಷಣವೇ ಸೇಲಾಗಿ ಹೋಗ್ಬಿಡುತ್ತೆ, ಸಿಗೋದಿಲ್ಲ ಇದು, ಬೇಕಾದರೆ ಅಡ್ವಾನ್ಸ್ ಕೊಟ್ಟೋಗಿ ತರಿಸ್ತೀವಿ ಅಂತಲೂ ಸಹ ಹೇಳಿದರು. ಹಾಗಾಗಿಬಿಟ್ಟು ಕೆಲವೊಂದು ಅಂದರೆ ನಾವು ಫೋನ್ ಮಾಡ್ಕೊಂಡು ಹೋಗಬೇಕು ಅಥವಾ ಹೇಳ್ಬೇಕು ಅವ್ರಿಗೆ, ನಮಗೆ ಒಂದೆರಡು ದಿನ ಕಾದ್ಬಿಟ್ಟು ನಾವು ತರಿಸ್ಕೋಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಜಾಸ್ತಿ ಒಂದು ಇದನ್ನು ಜಾಸ್ತಿ ತರಿಸೋದಿಲ್ಲ ನಾವು ಅಂತಲೂ ಸಹ ಹೇಳಿದರು ನನಗೆ. ಹಾಗಾಗಿಬಿಟ್ಟು ನನಗೆ ಅದೇ ಹೇಳ್ತೀನಲ್ವ, ಒಂದು ತಿಂಗಳಾದಮೇಲೆ ನನಗೆ ಸಿಗಲಿಲ್ಲ. ಈಗ ಒಂದು 26 ದಿನ ಕುಡಿದಿದ್ದಾದಮೇಲೆ ಮತ್ತೆ ಕುಡಿಬೇಕು ಅಂದರೆ ಸಿಗಲಿಲ್ಲ. ಹಾಗಾಗಿಬಿಟ್ಟು ಇದು ಖಾಲಿ ಆದಮೇಲೆ ನಾನೇನು ಮಾಡಿದೆ ಅಂದರೆ, ಇದರಲ್ಲಿರುವಂಥ ಪೌಡರು ಜೀನಿ ಪೌಡರ್ ಅಲ್ಲ ಸ್ನೇಹಿತರೆ, ನಾನೇ ಮನೆಯಲ್ಲಿ ಮಾಡಿರುವಂತಹ ಪೌಡರು. ಮನೆಯಲ್ಲಿರುವಂತಹ ಎಲ್ಲ ರೀತಿಯಾದಂತಹ ಕಾಳು ಬೇಳೆಗಳನ್ನು ಸೇರಿಸ್ಬಿಟ್ಟು ನಾನು ಮನೆಯಲ್ಲೇ ಆಮೇಲೆ ರಾಗಿ ಎಲ್ಲನೂ ಸಹ ಸೇರಿಸ್ಬಿಟ್ಟು ಮನೆಯಲ್ಲೇ ಮಿಕ್ಸಿ ಮಾಡಿಕೊಂಡು ತಯಾರು ಮಾಡ್ಕೊಂಡಿರುವಂಥ ಪೌಡರ್, ಈ ಡಬ್ಬಿ ಒಳಗಡೆ ಇರುವಂತಹ ಪೌಡರ್ ಇದು ನಾನೇ ಮಾಡಿರುವಂತಹ ಪೌಡರ್ ಸ್ನೇಹಿತರೆ. ಇದು ಅಷ್ಟೇ, ಈಗ 6 ದಿನದಿಂದ ಕುಡಿತಾ ಇದ್ದೀನಿ, ವೆಯ್ಟನ್ನು ಸಹ ಕಡಿಮೆ ಆಗಿದೆ. ಜೀನಿ ಯಾವ ರೀತಿ ಕೆಲಸ ಮಾಡ್ತಾ ಇದೆಯೋ ಅದೇ ರೀತಿಯಲ್ಲೇ ಕೆಲಸ ಮಾಡ್ತಾ ಇದೆ. ಅದನ್ನು ಯಾವ ರೀತಿ ನಾನು ಯೂಸ್ ಮಾಡ್ತಾ ಇದ್ನೋ ಈ ಒಂದು ಪೌಡರ್ನು ಅದೇ ರೀತಿಯಾಗಿ ಯೂಸ್ ಮಾಡ್ತಾ ಇದ್ದೀನಿ. ಇದು ಜೀನಿ ಪೌಡರ್ ಅಲ್ಲ, ಇದು ಖಾಲಿ ಆಯಿತು ಅಂತಂದು ಹೇಳ್ಬಿಟ್ಟು ಇದನ್ನು ನಾನೇ ಮನೆಯಲ್ಲಿ ಮಾಡ್ಕೊಂಡಿರುವಂತಹ ಪೌಡರ್. ಇದನ್ನು ಸಹ ನಾನು ಕುಡಿತೀನಿ. ಹಾಗಾಗಿಬಿಟ್ಟು ಇದು ಒಂದು ಒಳ್ಳೆ ನನಗೆ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಆಗ ಜೀನಿ ಸಿಗಲಿಲ್ಲ ಅಂತಂದು ಹೇಳ್ಬಿಟ್ಟು ನಾನೇ ಮನೆಯಲ್ಲಿ ಮಾಡ್ಕೊಂಡಿರುವಂಥ ಪೌಡರ್ ಇದು. ಇನ್ನೂ ಒಂದು ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ತರಿಸಿದಾಗನೂ ಸಹ ಇನ್ನೊಂದು ತೊಗೊಳ್ತೀನಿ ನಾನು, ಅದು ಒಳ್ಳೆ ರಿಸಲ್ಟ್ ಇದಾಯಿತು ಅಂತಂದು ಹೇಳ್ಬಿಟ್ಟು ನಾನು ಬೇಕಾಗಿತ್ತಲ್ವ, ಹಾಗಾಗಿಬಿಟ್ಟು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಅದನ್ನು ಸಹ ನಾನು ಪಿಕ್ಚರನ್ನು ಹಾಕ್ತೀನಿ ಇದರಲ್ಲಿ ನೋಡಿ ಏನೆಲ್ಲ ಸೇರಿಸಿದ್ದೆ. ಆಮೇಲೆ ಒಂದು ವಿಡಿಯೋವನ್ನು ಸಹ ಶೇರ್ ಮಾಡಿದ್ದೀನಿ ನಾನು, ಊಟದ ಬದಲಾಗಿ ಅಥವಾ ತಿಂಡಿಯ ಬದಲಾಗಿ ಇದನ್ನು ತೊಗೊಳ್ಳಿ ಅಂತಂದು ಹೇಳ್ಬಿಟ್ಟು ವಿಡಿಯೋ ಲಾಸ್ಟಲ್ಲಿ ಹಾಕ್ತೀನಿ ನಾನು, ಬೇಕಾದ್ರೆ ನೋಡ್ಕೊಳ್ಳಿ ಏನೆಲ್ಲ ಹಾಕಿಬಿಟ್ಟು ಹೇಗೆ ಮಾಡಿದೆ ಅಂತಂದು ಹೇಳ್ಬಿಟ್ಟು ವಿಡಿಯೋದಲ್ಲಿ ನಾನು ಹಾಕ್ತೀನಿ ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ, ನೀವು ಬೇಕಾದ್ರೆ ನೋಡ್ಕೊಳ್ಳಿ ವಿಡಿಯೋವನ್ನು ಫ್ರೀ ಇದ್ದರೆ ಅಂತ ಹೇಳ್ತಾ ಸ್ನೇಹಿತರೆ. ಇಷ್ಟು ಈ ಒಂದು ಜೀನಿ ಬಗ್ಗೆ ಇರುವಂಥ ಇನ್ಫಾರ್ಮೇಷನು. ನನ್ನ ಒಂದು ವೆಯ್ಟು ಸಹ ಕಡಿಮೆ ಆಗಿದೆ, ಎಷ್ಟು ಕಡಿಮೆ ಆಗಿದೆ ಅನ್ನೋದನ್ನು ಸಹ ನಾನೀಗ ತೋರಿಸ್ತೀನಿ ನೋಡಿ. ಇಷ್ಟು ನನ್ನ ಒಂದು ಅಭಿಪ್ರಾಯ ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾರು ಇದ್ದರೆ ಕಮೆಂಟಲ್ಲಿ ಕೇಳಿ ನೀವು, ಅದಕ್ಕೆ ನನಗೆ ಗೊತ್ತಿರುವಂಥದ್ದನ್ನ ನಾನು ರಿಪ್ಲೈಯನ್ನು ಮಾಡ್ತೀನಿ. ಆಮೇಲೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.